ಹರೇ ಶ್ರೀನಿವಾಸ. ಎಲ್ಲರಿಗೂ ಇಂದಿನ ದಾಸನಮನ ಸಂಚಿಕೆಗೆ ಸುಸ್ವಾಗತ. ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇರುವಂತಹ ಹಾಡು naanena maadideno Rangayya Ranga. ಇದು ಶ್ರೀಹರಿಯ ಕರುಣೆ ಭಕ್ತರ ಮೇಲೆ ಎಷ್ಟಿದೆ ಅನ್ನೋದನ್ನ ದಾಸವರೇಣ್ಯರಾದ ಶ್ರೀ ಪುರಂದರದಾಸರು ಇಲ್ಲಿ ವರ್ಣಿಸಿದ್ದಾರೆ. ಹ್ಮ್ ಹ್ಮ್ ಮಾನಾಭಿಮಾನವು ನಿನ್ನದು ಎನಗೇನು, ಮಾನಾಭಿಮಾನವು ನಿನ್ನದು ಎನಗೇನು, ದೀನರಕ್ಷಕ ತಿರುಪತಿಯ ವೆಂಕಟರಮಣ, ದೀನರಕ್ಷಕ ತಿರುಪತಿಯ ವೆಂಕಟರಮಣ, naanena maadideno Rangayya Ranga, ನೀಯನ್ನ ಕಾಯಬೇಕು. naanena maadideno Rangayya Ranga, ನೀಯನ್ನ ಕಾಯಬೇಕು. ಮಾನಾಭಿಮಾನವು ನಿನ್ನದು ಎನಗೇನು, ಮಾನಾಭಿಮಾನವು ನಿನ್ನದು ಎನಗೇನು, ದೀನರಕ್ಷಕ ತಿರುಪತಿಯ ವೆಂಕಟರಮಣ, naanena maadideno Rangayya Ranga, ನೀಯನ್ನ ಕಾಯಬೇಕು, ನೀಯನ್ನ ಕಾಯಬೇಕು. ರಕ್ಕಸ ಸೂದನನೆ ಕೇಳೋ ಧ್ರುವರಾಯ ಚಿಕ್ಕವನಲ್ಲವೇನೋ, ರಕ್ಕಸ ಸೂದನನೆ ಕೇಳೋ ಧ್ರುವರಾಯ ಚಿಕ್ಕವನಲ್ಲವೇನೋ, ಉಕ್ಕಿ ಬರುವ ಕರ್ಮ ಮಾಡಿದ ಜಾಮಿಳ, ಉಕ್ಕಿ ಬರುವ ಕರ್ಮ ಮಾಡಿದ ಜಾಮಿಳ, ಅಕ್ಕನ ಮಗನೇನೋ Rangaiah Ranga, naanena maadideno Rangayya Ranga, ನೀಯನ್ನ ಕಾಯಬೇಕು. naanena maadideno Rangayya Ranga, ನೀಯನ್ನ ಕಾಯಬೇಕು.
ಕರಿರಾಜ ಕರೆಸಿದನೆ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ. ಕರಿರಾಜ ಕರೆಸಿದನೆ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ. ಹರುಷದಿಂದಲೀ ಋಷಿ ಪತ್ನಿಯ ಶಾಪವ, ಹರುಷದಿಂದಲೀ ಋಷಿ ಪತ್ನಿಯ ಶಾಪವ ಪರಿಹರಿಸಿದೆಯಲ್ಲೋ Rangaiah Ranga naanena maadideno Rangaiah Ranga ನೀ ಎನ್ನ ಕಾಯಬೇಕು, ನೀ ಎನ್ನ ಕಾಯಬೇಕು. ಉಪ್ಪಿಡಿಯವಲಕ್ಕಿಯ ಉಪ್ಪಿಡಿಯವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ. ಉಪ್ಪಿಡಿಯವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ. ಸರ್ಪಶಯನ ಸಿರಿ ಪುರಂದರ ವಿಠಲ, ಸರ್ಪಶಯನ ಸಿರಿ ಪುರಂದರ ವಿಠಲ, ಅಪ್ರಮೇಯ ಕಾಯೋ Rangaiah Ranga naanena maadideno Rangaiah Ranga ನೀ ಎನ್ನ ಕಾಯಬೇಕು. ಮಾನಾಭಿಮಾನವು ಮಾನ ಅಭಿಮಾನವು, ಮಾನಾಭಿಮಾನವು ನಿನ್ನದು ಎನಗೇನು, ಮಾನಾಭಿಮಾನವು ನಿನ್ನದು ಎನಗೇನು. ದೀನರಕ್ಷಕ ತಿರುಪತಿಯ ವೆಂಕಟರಮಣ naanena maadideno Rangaiah Ranga ನೀ ಎನ್ನ ಕಾಯಬೇಕು. naanena maadideno Rangaiah Ranga ನೀ ಎನ್ನ ಕಾಯಬೇಕು, ನೀ ಎನ್ನ ಕಾಯಬೇಕು, ನೀ ಎನ್ನ ಕಾಯಬೇಕು.
ಈ ಪ್ರಸ್ತುತ ಹಾಡಿನಲ್ಲಿ ದಾಸರು ಭಾಗವತೋತ್ತಮರು ಅಂತ ನಾವ್ ಯಾರನ್ನ ಕರಿತೀವಿ, ಭಗವಂತನ ನಿಜವಾದ ಭಕ್ತರು ಅಂತ, ಅವ್ರನ್ನ ಆ ಸ್ವಾಮಿ ಹೇಗೆ ಕಾಪಾಡ್ದ ಅಂತ ಹೇಳಿದ್ದಾರೆ. ಅಂದ್ರೆ ಮೊದಲನೇ ಚರಣದಲ್ಲಿ ಹೇಳ್ತಾರೆ, ಆ ರಕ್ಕಸ ಸೂದನನೇ ಕೇಳು ಧ್ರುವರಾಯ ಚಿಕ್ಕವನಲ್ಲವೇನು ಅಂತ. ಧ್ರುವರಾಜರು ತಪಸ್ ಮಾಡಿ ದೇವರನ್ನು ಒಲಿಸ್ಕೊಂಡಾಗ ಅವ್ರಿಗೆ ಐದು ವರ್ಷ ಐದು ವರ್ಷ. ಆ ಭಾಗವತದಲ್ಲಿ ಬರೋ ರೀತಿ ಧ್ರುವರಾಜರು ಅವರ ತಂದೆ ತೊಡೆ ಮೇಲೆ ಕೂತ್ಕೊಳ್ಳೋದಕ್ಕೆ ಹೋಗ್ತಾರೆ. ಆದ್ರೆ ತನ್ನ ಚಿಕ್ಕಮ್ಮನ ಮಗ ಏನಿರ್ತಾನೆ ಅಂದ್ರೆ ತನ್ನ ತಮ್ಮನೇ, ಆದ್ರೆ ಚಿಕ್ಕಮ್ಮನ ಮಗ, ಇವರು ದೊಡ್ಡ ಹೆಂಡತಿ ಮಗ, ಚಿಕ್ಕ ಹೆಂಡತಿ ಮಗ ಅಲ್ಲಿ ತೊಡೆ ಮೇಲೆ ಕೂತಿರ್ತಾನೆ. ಹಾಗಾಗಿ ತಂದೆ ಯಾರಿಗೆ ಆಗ್ಲಿ ಚಿಕ್ಕ ಮಕ್ಳ ಮೇಲೆ ತುಂಬಾ ಪ್ರೀತಿ ಜಾಸ್ತಿ ಇರುತ್ತೆ. ಹಾಗಾಗಿ ದೊಡ್ಡ ಮಗು ಬಂದಾಗ ಅವ್ರನ್ನ ದೂರ ತಳ್ತಾರೆ. ಧ್ರುವರಾಜರಿಗೆ ತುಂಬಾ ಅವಮಾನ ಆಗುತ್ತೆ. ತನ್ನ ತಾಯಿ ಆ ಸುನೀತಿ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಆ ಹೀಗಾಯ್ತು, ನನಗೆ ತುಂಬಾ ಅವಮಾನ ಆಯ್ತು, ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ ತಾಯಿ ಆದಂಥವ್ರು, ಒಳ್ಳೆ ತಾಯಿ ಆದಂಥವ್ರು ಹೇಗೆ ತನ್ನ ಮಕ್ಕಳನ್ನ ಒಳ್ಳೆ ದಾರಿನಲ್ಲಿ ನಡೆಸ್ತಾರೆ ಅನ್ನೋದಕ್ಕೆ ಈ ಸುನೀತಿ ಸಾಕ್ಷಿ. ಸುನೀತಿ ತಾಯಿ ಏನ್ ಹೇಳ್ತಾರೆ ಅಂದ್ರೆ, ನೀನು ಇವಾಗ ಅಪ್ಪನ್ ತೊಡೆ ಮೇಲೆ ಕೂತ್ಕೋಬೇಕು ಅನ್ನ ಅಂದ್ರೆ ಆ ಒಂದು ಲೆವೆಲ್ಗೆ ನೀನ್ ಕೂತ್ಕೋಬೇಕು ಅನ್ನೋದಕ್ಕಿಂತ ಎಲ್ಲಾ ಲೆವೆಲ್ನ ಮೀರಿದ್ದು ದೇವರನ್ನ ಹತ್ತಿರದ ದೇವರ ಹತ್ತಿರದವರು ಅನ್ನುವಂತಹ ಲೆವೆಲ್, ಆ ಪೊಸಿಷನ್ಗೆ ನೀನ್ ಏರ್ಬೇಕು ಅಂದ್ರೆ ದೇವ್ರನ್ನ ನೀನ್ ಮೊದಲು ನೋಡ್ಬೇಕು ಅಂತ ಕೇಳಿದಾಗ ಧ್ರುವರಾಜರು ಕೇಳ್ತಾರೆ, ಎಲ್ಲಿ ಸಿಗ್ತಾನೆ ದೇವ್ರಂತ. ಅವಾಗ ತಾಯಿ ಹೇಳ್ತಾಳೆ, ಯಾರು ಇಲ್ದಲೇ ಇರುವಂತಹ ಸ್ಥಳದಲ್ಲಿ ಹೋಗಿ ನೀನ್ ತಪಸ್ ಮಾಡು, ಖಂಡಿತ ದೇವ್ರು ಬಂದೇ ಬರ್ತಾನೆ, ನೀನ್ ಕೇಳಿದ ವರ ಕೊಟ್ಟೆ ಕೊಡ್ತಾನೆ ಅಂತ ಹೇಳಿದಾಗ ಧ್ರುವರಾಜರು ಅವ್ರ ಐದ್ ವರ್ಷದ ಮಗು ಇದ್ದಾಗ್ಲೇ ಕಾಡಿಗೆ ಹೋಗಿ ಅವರು ಅವರು ಭಾಗವತದಲ್ಲಿ ಬರೋ ರೀತಿ ಅವರ ಆಹಾರ ಕ್ರಮ ಎಲ್ಲವನ್ನು ಕೂಡ ತ್ಯಜಿಸಿ ಬರೀ ಉಸಿರಾಡ್ತಾ, ಉಸಿರು ಹೇಗಾಡ್ತಿದ್ರು ಅಂದ್ರೆ ಒಂದ್ ವಾರ ಉಸಿರು ಎಳ್ಕೊಂಡ್ರೆ ಇನ್ನೊಂದ್ ವಾರಕ್ಕೆ ಉಸಿರು ಬಿಡ್ತಾ ಇದ್ರು, ಇನ್ನೊಂದ್ ವಾರದಲ್ಲಿ ಏನು ಉಸಿರಾಡ್ತಿರ್ಲಿಲ್ಲ, ಮತ್ತೆ ಇನ್ನೊಂದ್ ವಾರ ಆದ್ಮೇಲೆ ಉಸಿರು ಎಳ್ಕೊಂತಾ ಇದ್ರು. ಹೀಗೆ ಅವರು ಆರ್ ತಿಂಗಳು ತಪಸ್ ಮಾಡ್ತಾರೆ. ಅಂದ್ರೆ ಭಗವಂತ ಅಷ್ಟು ಸುಲಭನ ಆರ್ ತಿಂಗಳಿಗೆ ಬರ್ತಾನ ಅಂದ್ರೆ ಇಲ್ಲ, ಅಷ್ಟು ಅಷ್ಟೊಂದು ಕೂಡ ಕಾಯ್ಬೇಕಾಗಿಲ್ಲ ಅಂತ ದಾಸರು ಹೇಳ್ತಿದ್ದಾರೆ. ಯಾಕಂದ್ರೆ ಮುಂದಿನ ಚರಣದಲ್ಲಿ ತಗೊಂತಾರೆ, ಕರಿರಾಜ ಕರೆದಿದ್ದು ಸಾವಿರ ವರ್ಷ. ಆಕ್ಚುಲಿ ನಾವು ಫೋಟೋನಲ್ಲೆಲ್ಲ ನೋಡೋ ಹಾಗೆ ಗಜೇಂದ್ರ ಮೋಕ್ಷ ಆ ಫೋಟೋ ನೋಡ್ಬೇಕಾದ್ರೆ ದಷ್ಟಪುಷ್ಟವಾದ ಆನೆ ಇರುತ್ತೆ, ಮೊಸಳೆ ತನ್ನ ಕಾಲ್ನ ಹಿಡ್ಕೊಂಡಿರುತ್ತೆ, ಸೊಂಡ್ಲಲ್ಲಿ ಆ ಆನೆ ಗಜೇಂದ್ರ ಏನಿರ್ತಾನೆ ಅವನು ಕಮಲ ಎತ್ತಿ ಆ ಮೇಲೆ ಹಿಡ್ದಿರ್ತಾನೆ ದೇವರನ್ನು ಪ್ರಾರ್ಥನೆ ಮಾಡ್ತಾ. ಗರುಡ ವಾಹನನಾಗಿ ಭಗವಂತ ಬಂದು ಚಕ್ರ ಪ್ರಯೋಗ ಮಾಡಿ ಮೊಸಳೆಯ ಬಾಯನ್ನ ಕತ್ತರಿಸಿ ಆ ಆನೆ ಕಾಲ್ನ ಬಿಡಿಸ್ತಾನೆ. ಇದು ನಮ್ಗೆ ಕಾಣಿಸುವಂತ ಪಿಕ್ಚರ್. ಆದ್ರೆ ಭಾಗವತದ ಪ್ರಕಾರ ಮತ್ತೆ ಪದ್ಮ ಪುರಾಣಾದಿ ಬೇರೆ ಪುರಾಣಗಳ ಪ್ರಕಾರ ಸಾವಿರ ವರ್ಷ ಆನೆ ತುಂಬಾ ಕಷ್ಟಪಡುತ್ತೆ. ಅಲ್ಲಿವರೆಗೂ ಭಗವಂತನ ಧ್ಯಾನ ಅನ್ನುವಂಥದ್ದು ಬರೋದಿಲ್ಲ. ಆ ಯಾವುದೋ ಒಂದು ದೋಷದಿಂದ ಹಿಂದೆ ರಾಜ ಆಗಿದ್ದಂಥವನು ಮುಂದ್ ಈ ಜನ್ಮದಲ್ಲಿ ಗಜೇಂದ್ರನಾಗಿ ಆನೆಯಾಗಿ ಜನ್ಮ ತಾಳ್ತಾನೆ. ಹಾಗಾಗಿ ಅವನ್ಗೆ ಆ ಒಂದು ನೆನಪು ಬರೋದಕ್ಕೆ ಸಾವಿರ ವರ್ಷ ಬೇಕಾಗತ್ತೆ. ಯಾರು ನನ್ನನ್ನು ಕಾಪಾಡೋರಿಲ್ಲ, ಭಗವಂತ ನೀನೇ ಕಾಪಾಡ್ಬೇಕು ಅಂತ ಮೊರೆ ಇಟ್ಟಾಗ ಭಗವಂತ ಬರ್ತಾನೆ. ಸಾವಿರ ವರ್ಷ ಆನೆಗ್ ಬೇಕಾಯ್ತು, ಆರ್ ತಿಂಗಳು ಧ್ರುವರಾಜರಿಗೆ ಬೇಕಾಯ್ತು. ಅಹಲ್ಯೆಗೆ, ಗೌತಮ ಋಷಿಗಳ ಪತ್ನಿಯಾದ ಅಹಲ್ಯೆಗೆ ಆ ತುಂಬಾ ದಿನಗಳೇ ಬೇಕಾಯ್ತು. ಯಾಕೆಂದ್ರೆ ಶಿಲಾರೂಪದಲ್ಲಿರ್ತಾಳೆ ಅಹಲ್ಯೆ. ತಾ ರಾಮದೇವರ ಪಾದ ಸ್ಪರ್ಶ ಆಗೋವರೆಗೂ ಕಾಯ್ಬೇಕಾಗ್ ಬಂತು. ಆದ್ರೆ ಇಷ್ಟು ದಿನಗಳ ಕಾಲ ಕಾಯ್ಬೇಕು ಅನ್ನೋಂಥದ್ದು ಅಥವಾ ಇಷ್ಟು ದಿನಕ್ಕೆ ಬರ್ತಾನೆ ಅನ್ನುವಂತಹ ಗಡುವು ಭಗವಂತನಿಗಿಲ್ಲ. ಯಾಕೆ ಅಂದ್ರೆ ಈ ಚರಣದಲ್ಲೇ ಹೇಳ್ತಾರೆ ದಾಸರು, ದ್ರೌಪದಿ ದೇವಿ ಕರ್ದಾಕ್ಷಣ ಬಂದೆ ನೀನು. ಅವು ದ್ರೌಪದಿ ದೇವಿ ಏನು ಪತ್ರ ಬರೆದ್ ನಿನಗೆ ಕಳಿಸ್ಲಿಲ್ಲ, ನಿನಗ್ ರೀಚ್ ಆಗಿ ನೀನ್ ಅದನ್ನ ಓದಿ ನೀನ್ ಅಲ್ಲಿಂದ ಹೊರಟು ಬರೋದು, ಟ್ರಾವೆಲಿಂಗ್ ಟೈಮ್ ಏನು ಬೇಕಾಗ್ಲಿಲ್ಲ, ಕರೆದಿದ ತಕ್ಷಣ ನೀನ್ ಬಂದೆ. ನಾವಿಲ್ಲಿ ಏನ್ ಗಮನಿಸ್ಬೇಕು, ದೇವರಲ್ಲಿ ನಾವು ತುಂಬಾ ಪ್ರತಿದಿನನೂ ಕೇಳ್ತಾ ಇರ್ತೀವಿ, ಕಷ್ಟಗಳು ಎಲ್ರಿಗೂ ಇರುತ್ತೆ, ನಮಗೂ ಇರುತ್ತೆ, ನಿಮ್ಗೂ ಇರುತ್ತೆ. ಆದ್ರೆ ಭಕ್ತಿಯಿಂದ ಕೇಳ್ಕೊಂಡಾಗ ಖಂಡಿತ ದೇವ್ರು ಬಂದು ಅದನ್ನೆಲ್ಲ ಪರಿಹಾರ ಮಾಡ್ತಾನೆ. ಶ್ರುತಿಗೆ ಸಿಲಕದವ ಸಿಲುಕದವ ನಮ್ಮ ಪುರಂದರ ವಿಠಲ. ವೇದಗಳೇ, ನಾಲ್ಕು ವೇದಗಳು, ಎಷ್ಟು ಪ್ರತಿನಿತ್ಯ ವೇದಗಳು ಭಗವಂತನನ್ನ ಆ ಸ್ಮರಣೆ ಹಾಗೂ ಅವನನ್ನ ವರ್ಣಿಸ್ತಾ ಇರುತ್ತೆ. ಆದ್ರೆ ವೇದಗಳು ಇವತ್ತಿನವರೆಗೂ ಭಗವಂತ ಹೀಗೆ ಅಂತ ಒಂದು ಡೆಫಿನೇಷನ್ ಕೊಡಕ್ ಆಗಿಲ್ಲ ವೇದಗಳಿಗೆ. ಶ್ರುತಿಗೆ ಸಿಲುಕದ ಅಂಥವನು ನಮ್ಮ ಭಕ್ತಿಯಿಂದ ಓಗೊಡುವಂತಹ ಒಂದು ಕರೆಗೆ ಸಿಲುಕಿ ನಮ್ಮ ಮನೆಗೆ ಬರ್ತಾನೆ ಅನ್ನೋದು ಈ ಹಾಡಿನ ಉದ್ದೇಶ. ಹಾಗೂ ಇಲ್ಲಿ ಭಕ್ತಿ ಪ್ರಾಧಾನ್ಯವಾಗಿದೆ ಅನ್ನುವಂಥದ್ದನ್ನ ದಾಸವರಣ್ಯರು ವರ್ಣಿಸಿದ್ದಾರೆ.